ಅವ್ರು ಯಾವ ಪಕ್ಷದೊಳಗೆ ಅದಾರ ಆ ಪಕ್ಷದೊಳಗೆ ಶೆಟ್ಟರನ್ನು ಎಳ್ಕೊಂಡು ಹೋಗಿದ್ದಾರೆ. ನಮ್ಮ ಪಕ್ಷಕ್ಕೆ ಬಂದು ಶೆಟ್ಟರು ಹೋಗಬಾರ್ದಾಗಿತ್ತು ಅನ್ನೋದಷ್ಟೇ ನಮ್ಮ ನೋವು.
ಓಕೆ ಸರ್, ಇನ್ನು ಜನಾರ್ದನ್ ರೆಡ್ಡಿ ಮತ್ತು ಲಕ್ಷ್ಮಣ್ ಸವದಿ ಕೂಡ ಪಕ್ಷಕ್ಕೆ ಕರೆತರುವಂಥ ಮಾತುಗಳು ನಡೀತಾ ಇದೆ ಅಂತ ಒಂದು.
ಲಕ್ಷ್ಮಣ್ ಸವದಿಯವರಂತೂ ನಾನು ಕಾಂಗ್ರೆಸ್ನಲ್ಲಿದ್ದೇನೆ, ಕಾಂಗ್ರೆಸ್ನಲ್ಲೇ ಇರ್ತೇನೆ, ಯಾವುದೇ ಕಾರಣಕ್ಕೆ ನಾನು ಬದಲಾವಣೆ ಆಗೋದಿಲ್ಲ.
ಶೆಟ್ಟರ್ ಇದನ್ನೇ ಹೇಳಿದ್ರು ಸರ್, ಒಂದು ವಾರದಿಂದ ಶೆಟ್ಟರ್ ಸೇಮ್.
ಆದರೆ ಲಕ್ಷ್ಮಣ ಸವದಿಯವರು ನನಗೆ ಗುರ್ತಿದ್ದಾಗೆ, ನಂದು ಅವ್ರದ್ದು ಪರಿಚಯ ಭಾಳ ವರ್ಷದ್ದು, 30-40 ವರ್ಷ ಆಯ್ತು. ಏನು ಹೇಳ್ತಾರೆ ಹಂಗಿರ್ತಾರೆ ಅವರು. ಅದಕ್ಕೆ ಅವ್ರ ಮೇಲೆ ನಾನು ಅಪನಂಬಿಕೆ ಮಾಡೋದಾಗಲಿ ಸಂಶಯ ಮಾಡೋದಾಗಲಿ ಯಾವ ಕಾರಣವೂ ಇಲ್ಲ. ಅವ್ರು ನಮ್ಮ ಪಾರ್ಟಿಯಲ್ಲೇ ಇರ್ತಾರೆ, ನಮ್ಮ ಪಾರ್ಟಿಯಲ್ಲೇ ಅವ್ರು ಮುಂದುವರಿತಾರೆ ಅನ್ನುವಂಥ ಸಂಪೂರ್ಣ ನಂಬಿಕೆ ನಂದು.
ಓಕೆ.